ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಮಧ್ಯಾಹ್ನದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟಿಫನ್ ಎಲ್ಲ ತಿನ್ಕೊಂಡು ತಿನ್ಕೊಂಡಾದ್ಮೇಲೆ ನಾನು ಅಮ್ಮಂದು ಸೀರೆ ಎಲ್ಲ ಇದ್ವು, ಸ್ವಲ್ಪ ಅಮ್ಮ ಜಿಗ್ಜಾಗ್ ಮಾಡಿಕೊಡು, ಸೈಡಲ್ಲೆಲ್ಲ ಕಟ್ ಮಾಡಿಬಿಟ್ಟು ಅಂತ ಅಂದರು. ಸರಿ ಅಂದ್ಬಿಟ್ಟು ನಾನು ಮಮ್ಮಿ ಮಾಡ್ಕೊಡ್ತೀನಿ ಬಿಡು ಅಂದೆ. ಇಲ್ಲಿ ಲೆಗ್ ಮಿಷಿನ್ ಇದೆಯಲ್ಲ, ಲೆಗ್ ಮಿಷಿನಲ್ಲೇ ಸ್ಟಿಚ್ ಮಾಡ್ತೀನಿ. ಅದೇ ಪವರ್ ಮಿಷಿನಲ್ಲಿ ನನಗೆ ಹೊಲ್ದು ಹೊಲ್ದು ಅಭ್ಯಾಸ ಆಗಿ ಇದು ಸ್ಟಿಚಿಂಗ್ ಮಾಡೋಕ್ಕೆ ಸ್ವಲ್ಪ ನನಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ. ಆದರೂ ಪರವಾಗಿಲ್ಲ, ಎಲ್ಲ ಸ್ಟಿಚ್ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಸರಿ ಅಂತ ಎಲ್ಲ ತಂದು ಇಟ್ಕೊಂಡಿದ್ದೀನಿ ಜಗತಿ ಮೇಲೆ. ಸರಿ ಅಮ್ಮ ಅದಕ್ಕೇ ಇದು ರಾಗಿ ಬೀಸೋ ಕಲ್ಲಿದು, ಅದಕ್ಕೆ ಅಮ್ಮ ಸ್ವಲ್ಪ ಕಾಳೆಲ್ಲ ಇತ್ತು, ತೊಗರಿ ಕಾಳು, ಅದನ್ನು ಬಿಸಿಲಿಗೆಲ್ಲ ಅಮ್ಮ ಹೋದರ್ಷದ್ದು ಅದನ್ನು ಫುಲ್ಲು ಕ್ಲೀನಾಗಿ ಎಷ್ಟು ಚೆನ್ನಾಗಿ ನೀರಲ್ಲಿ ನೆನೆಹಾಕ್ಬಿಟ್ಟೆಲ್ಲ ಇದು ಮಾಡಿ ಇಟ್ಟಿದ್ದಾರೆ. ಅದಕ್ಕೆ ಒಂದು ಚೂರು ಹುಳನೂ ಆಗಿರಲಿಲ್ಲ. ಅದಕ್ಕೆ ಸರಿ ಅಮ್ಮ ಒಂದು ಸ್ವಲ್ಪ ಸ್ವಲ್ಪ ನಿಮಗೆ ಸಾಂಬಾರಿಗೆಲ್ಲ ಆಗೋದೇ ತೊಗರಿಬೇಳೆ ಮಾಡ್ಕೊಡ್ತೀನಿ ತರಿ ಅಂದ್ಬಿಟ್ಟು ಸ್ವಲ್ಪ ಬಿಸಿಲಿಗೆ ನಿಂಬೆಹಣ್ಣ ನಿಂಬೆಹಣ್ಣು ಕಲ್ಲಿಗೆ ಉಜ್ಜಿಬಿಟ್ಟು ಇಟ್ಟಿದ್ರು ಸ್ವಲ್ಪ ಹೊತ್ತು, ಅವಾಗ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಇವಾಗ ಬಿಸಿಲಿಗೆಲ್ಲ ಒಣಗಾಕಿದ್ವಲ್ಲ ಕಾಳನ್ನ, ಸ್ವಲ್ಪ ಬಿಸಿ ಇದ್ದರೆ ಸ್ವಲ್ಪ ಕಾಳು ಉಡಿ ಇದು ಪೀಸ್ ಪೀಸ್ ಥರ ಆಗುತ್ತೆ, ಬೇಳೆ ಥರ ಆಗುತ್ತೆ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಇವಾಗ ಮಾಡಿಕೊಡ್ತಾಯಿದ್ರು ಅಮ್ಮ. ಅದಕ್ಕೆ ಸರಿ ಅಂದ್ಬಿಟ್ಟು ನಾ ನನ್ನ ತಂಗಿ ಹಾಕ್ತಾಯಿದ್ಲು, ನಾನು ಈ ಕಡೆ ಸ್ಟಿಚಿಂಗ್ನ ಮಾಡ್ತಾಯಿದ್ದೆ. ಸೀರೆ ಫಾಲೆಲ್ಲ ಸೈಡಿಂದೆಲ್ಲ ಇದು ದಡ ಎಲ್ಲ ಕಟ್ ಮಾಡಿಕೊಂಡೆ. ಕಟ್ ಮಾಡ್ಕೊಂಬಿಟ್ಟು ಇವಾಗ ಸ್ಟಿಚ್ ಮಾಡ್ಕೊಂಡು ಅಂದ್ಕೊಂಡು ಎಷ್ಟು ಚೆನ್ನಾಗಿ ಬೇಳೆ ಬರ್ತಾಯಿತ್ತು ಗೊತ್ತಾ. ಇದನ್ನೆಲ್ಲ ಅವಾಗ ಇದು ಎಷ್ಟು ಇದು ಅವಾಗಿನ ಕಾಲದ್ದು ಎಷ್ಟು ವರ್ಷ ಅಂದರೆ ಒಂದು ಅರವತ್ತು ಎಪ್ಪತ್ತು ವರ್ಷ ಆಗಿದೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅವಾಗೆಲ್ಲ ಇದ್ರೊಳಗೇನೆ ಯೂಸ್ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಇವಾಗ ಅದೆಲ್ಲ ಫಸ್ಟೆಲ್ಲ ಹಸಿಟ್ಟೆಲ್ಲ ಇದ್ರೊಳಗೆ ಮಾಡ್ಕೊತಾ ಇದ್ರಂತೆ. ರಾಗಿನ ಮಾಮೂಲಿ ಆ ತೂತೊಳಗಿನ ರಾಗಿ ಹಾಕ್ತಾ ಇರೋದು, ಮಾಮೂಲಿ ಹಸಿಟ್ಟು ಹಾಕ್ತಾಯಿತ್ತು, ಅದನ್ನು ಸುಮ್ಮ ಮಾಮೂಲಿ ಒಂದ್ರಾಡ್ಕೊತಿದ್ರು ಅಷ್ಟೇ. ಎಷ್ಟು ಚೆನ್ನಾಗಿದೆ ನೋಡಿ. ಅವಾಗೆಲ್ಲ ಇದೇ ಥರ, ಇವಾಗೆಲ್ಲ ಬರೀ ಎಲ್ಲ ಮಿಷಿನ್ಸ್ ಬಂದ್ಬಿಟ್ಟಿದೆ ನೋಡಿ. ಅದಕ್ಕೆ ನಾನು ಸ್ಟಿಚ್ ಮಾಡ್ಕೊತಾ ಇದ್ದೆ. ಸ್ಟಿಚ್ ಮಾಡ್ಕೊಂಡ್ಬಿಟ್ಟು ದಡ ಎಲ್ಲ ಸೈಡ್ ಕಟ್ ಮಾಡ್ಕೊಂಡು ನಾನು ಮಾಮೂಲಿ ಫೋಲ್ಡ್ ಮಾಡ್ಕೊಂಡು ಹೊಲಿತೀನಿ. ಜಿಗ್ ಜಾಗ್ ಆದರೆ ಜಿಗ್ ಜಾಗ್ ಇರುತ್ತೆ ಮಿಷಿನ್ಸ್, ಜಿಗ್ ಜಾಗ್ ಮಾಡೋಕ್ಕಾಗಲ್ಲ. ಇಲ್ಲಿ ಫೋಲ್ಡ್ ಮಾಡ್ಕೊಂಡು ಅಂದ್ಬಿಟ್ಟು ಹೊಲಿತಾ ಇದ್ದೆ. ಸರಿ ಅಂದ್ಬಿಟ್ಟು ಯಾಕೋ ಮಜ್ಜಿಗೆ ಕುಡಿ ಏನಾರ ಕುಡಿಬೇಕು ಅಂತ ಅನಿಸ್ತಾ ಇತ್ತು. ಫುಲ್ಲು ದಾಹ ಅಂದರೆ ದಾಹ. ಈ ಕಡೆ ಮ ನಿಂಬೆಹಣ್ಣು ಇತ್ತು, ನಿಂಬೆಹಣ್ಣು ಜ್ಯೂಸ್ ಏನು ಜಾಸ್ತಿ ಮಾಡೋದು ಯಾವಾಗಲೂ ಅದು ಶುಗರ್ ಅಂದ್ಬಿಟ್ಟು ನಾನು ಅದಕ್ಕೆ ಅಷ್ಟು ನನ್ನ ತಂಗಿಗೆ ಹೇಳಿದೆ ಮಜ್ಜಿಗೆ ಮಾಡ್ಕೊಂಬಾ ಅಂದ್ಬಿಟ್ಟು. ಅದಕ್ಕೆ ಜೀರಿಗೆ ಮತ್ತು ಇದು ಏನಪ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಬಿಟ್ಟೆಲ್ಲ ಅದು ಮಜ್ಜಿಗೆ ಮಾಡ್ಕೊಬಂದ್ಲು. ಇವಾಗೆಲ್ಲ ಕುತ್ಕೊಂಡು ಕುಡಿತಾ ಇದ್ವಿ.
ಟೆನ್ಷನ್ ಆಗ್ಬಿಟ್ಟಿದೆ
ಯಾವಾಗಲೂ ಟೆನ್ಷನ್.
ಅಯ್ಯೋ ದೇವ್ರೇ, ಫೀಸ್ ನಾನೇನೇನೋ ಐಡಿಯಾ ಓಡಿಸ್ಕೊಂಡಿದ್ದೆ. ಮೇವು ತಗೊಬಿಡೋಣ, ಗಾನ್ ಫೀಸ್ ಕಟ್ಬಿಡೋಣ, ಹತ್ತು ಸಾವಿರ ನೇತಕ್ಕಂಗೆ ಕೊಟ್ಬಿಡೋಣ. ಇವಣ್ಣ ಹಿಂಗೆ ಅಂದ್ಬಿಟ್ನಲ್ಲೇ.
ಬೇರೆದೇನು ಕೊಡಲ್ವಾ ಅಕ್ಕ?
ಹಾಂ ಹಾಂ ಬೇರೆದೆಲ್ಲ ಕೊಡಲ್ಲ. ಓ ಮೈ ಗಾಡ್, ನಾನು ಯಾಕೆ ಇಷ್ಟೊಂದು
ಕೊಡಲ್ಲ ಅಂದೆ ಕಣೋ.
ಅವಳೇ ತೊಂಬತ್ತು ಸಾವಿರ ಕೊಡ್ತಾರಂತೆ, ಅದನ್ನೇ ಇಸ್ಕೊಬಿಟ್ಟು ಅವಳ ಹತ್ರನೇ ಇಸ್ಕೊಂಡ್ರೆ ಆಗ್ತಿರ್ಲಿಲ್ವಾ?
ಏಯ್, ಕಪಾಳ ಕೊಡ್ದು ಬಿಡ್ತೀನಿ. ಇನ್ನೂ ಒಂಬತ್ತು ತಿಂಗಳು ಮೂವತ್ತು ಸಾವಿರ ಕ ಮೂವತ್ತೈದು ಸಾವಿರ ಕ ಇದು ಕಟ್ ಮಾಡ್ಕೊಂಡು ಕೊಡೋದು ಐವತ್ತು ಸಾವಿರನ.
ಚೆನ್ನಾಗೈತೆ.
ತಲೆ ಕೆಟ್ಟಳಂಗೆ ಮಾತಾಡ್ಬಿಡು, ಸುಮ್ಮ ಕೂತ್ಕ. ಅವ್ರದ್ದು ನೀ ಕಾಸನ್ನೇ ನುಸ್ಬಿಡ್ತೀನಿ, ಈಸ್ಕೊಡು.
ಹಾಕೋದು ಶುಂಠಿ ಲಾಸ್ಟ್ ಮರ್ತೋಗ್ಬಿಟ್ಟಿತ್ತು, ಅದಕ್ಕೆ ಗೆಜ್ಜೆ ಹಾಕೊಂಡ್ಬಿಟ್ಟೆ.
ನಾನು ಹಂಗೆ ಇಕ್ಕಿನೊಂದು ಹಂಗೆ ಇಟ್ಟು ಹೋಗ್ತೀನಿ. ಹೇಳ್ಕೊ ಬಾ ಅಲ್ಲಿಂದ.
ನಾನು ನಾನು ಒತ್ತನ ಮಾಡ್ದಿದ್ದು ಮಾಡ್ತೀರಾ? ಅಯ್ಯೋ, ಹಂಗೆ ಸ್ಟ್ರೈಟಾಗಿ.
ಏನು ಸುರಿದಾಗ ಅಷ್ಟೊಂದು ಕೊಟ್ಟು ಕಳಿಸ್ತಾ ಇದೆಯಲ್ಲ ದೊಡ್ಡ ಮುಂಡೆ ಅಂತಿದ್ದ ನನ್ನ ಗಂಡ. ಒಂದು ಬ್ಯಾಗ ಒಂದು ಕೊಟ್ಟು ಕಳಿಸ್ತಿದ್ಯಲ್ಲ ಏನು ಬಾಯಿ ಮಣ್ಣಕ್ಕ.
ಬರಬೇಕು, ದುಡ್ಡು ಬತ್ತೈತೇನೋ. ಎಲ್ಲರೂ ಅಷ್ಟೇನೆ.
ದುಡ್ಡ ನನಗೆ ಇದು ಒಂದಾರು ಒಂದು ಲೋಟಾರು ಖಾಲಿ ಆಗಬಾರ್ದು.
ಹಾಂ,
ಲೋಟ ಒಂದೊಂದು ಲೋಟ ಇರ್ತಾವಲ್ಲ ಖಾಲಿ.
ನೀನು ಅಂತಿಲ್ವಲ್ಲ ಶೈಲಜೆ ಖಾಲಿ ಆಗಬಾರ್ದು, ಹಾಂ, ಒಂದೊಂದು ಲೋಟ ಅಂದ್ರೆ ಏನು ಗೊತ್ತಿಲ್ಲ ಕಣವ.
ಏನು ಅರ್ಥ ಏನಂದಿರೋದು? ಏನು ಅದೇ ಲೋಟ?
ದುಡ್ಡು ದುಡ್ಡು ಖಾಲಿ ಆಗ್ಬಾರ್ದು, ಒಂದೊಂದು ಲೋಟ ತರ ಖಾಲಿ ಆಗ್ಬಾರ್ದು ಅಂತ.
ನೋಟು
ಏನಂಗಂದ್ರೆ ನೋಟ.
ನೋಟು ಲೋಟ ನೋಟು.
ನಾನು ಲೋಟ ಅದು ಲೋಟ ಲೋಟ ಅಂತೀಯ, ನಾನು ಲೋಟ ಎಂತ ಲೋಟ ಅಂತೀನಿ. ಸಾವಿತ್ರಿ, ನಿಮ್ಮಮ್ಮ ಡೈಲಾಗ್ ನಿನ್ ಗಂಡನ್ ಥರ. ಎಲ್ಲಿಗಾರ ಹೋಗಿ ಬರ್ರಿ ನೀನು, ಹುಷಾರಿದ್ದೀನಿ.
ಇಲ್ಲಿ ನೋಡ್ರಿ, ನೀವು ಯಾವಳ್ಳಿ ಸುಮ್ಕೆ ಇರ್ರಿ, ನಿಮ್ಗೇನು ಗೊತ್ತು ನನ್ನ ಮೊಮ್ಮಕ್ಳಿದ್ದಾವೆ, ತಗೊಂಡೋಗಿ ಅಲ್ಲಿ ಗುಂಡೊಳಗೆ ಹಾಕ್ತವೆ.
ಹ್ಞೂ, ನೀ ಮಾಡ್ತೀನಿ, ಮಾಡ್ತೀಯಾ? ಏನ ಮಾಡಕ್ಕಲ್ ಬಿಡು.
ನೀವು ಯಾರು ಏನು ಮಾಡಕ್ಕೆ ಹೋಗ್ಬೇಡ್ರಿ. ಹಾಂ ಹ್ಞೂ
ಹಂಗಾರೆ ಅವ್ರ ಕೈಯಲ್ಲೇ ಮಾಡಿಸ್ಕೊಂತಿನ್ನೋ, ಅವ್ರ ಕೈಯಲ್ಲೇ ಮಾಡಿಸ್ಕೊಂಡ್. ನಾನು ಯಾಕೆ ಇಲ್ಲಿ ಬಂದು ಗೇಯ್ತಿದ್ದೀನಿ ಹೇಳು?
ನೀನು ಎತ್ತಾರ ನೀನು ಎತ್ಬೇಕಾ?
ನಾನು ಸುಮ್ಮನೆ ರಾಣಿ ಥರ ಕುತ್ಕೋಬೋದಾಗಿತ್ತಲ್ಲ, ಯಾಕೆ ಮಾಡ್ತಾ ಇದ್ದೀನಿ ನಾನು?
ಹಾಂ, ದೂರ ಏನು ಹೊತ್ಕೊಂಡು ಹೋಗಂಗಿಲ್ಲ.
ಆ ಮಕ್ಳಿಗೆ ಹೇಳ್ಕೊಡು, ಏನು ಯೋಗ್ಯದ್ ಮಾತಾಡ್ತಿದ್ದೀನಿ ನೋಡವ.
ಏನು ಮಾತಾಡ್ರಮ್ಮ?
ನೋಡು ಮಕ್ಕಳು ನೋಡು, ಅಳಿಂದ್ರ ಆಯ್ತು.
ಯಾಕಕ್ಕ?
ಇನ್ನು ನನ್ನ ನಮ್ಮನ್ನು ಹೇಳ್ತಾ ಇದೆಯಾ ಮಾಡಬೇಡ ಅಂತ ಬಿಡು, ಮಾಡಕ್ಕಲ್ಲ. ಅದೆಂತ ಯೋಗ್ಯದ ಬುದ್ಧಿ ನೀನ್ ಕಲ್ ಆ ಮಾತಾಡೋ ಮಾತು ಇವಾಗ ಮಾತಾಡ್ತಿದ್ಯಲ್ಲ, ಏನ್ ಮಾತಿಗೆ ಯಾವ ಮಾತಾಡ್ತಿದ್ಯ ನೀನು?
ಇಲ್ಲಿ ಇವನ್ ಸಾ ರಾಜಣ್ಣನ ಎಲ್ಲಿ ತಗೊಂಡಿದ್ದ ಗೊತ್ತಾ? ಗೋಡನ್ ಮನೆ ಅಲ್ಲಿಗೆ ಅವ್ರು.
ಅಯ್ಯೋ ದೇವ್ರೆ, ನೀ ಕನ್ಸ್ ಕಾಣು ಅವ್ರು.
ಓ ಭ್ರಮೆ. ಮೊಮ್ಮಕ್ಳು ಅಜ್ಜಿ ಎಲ್ಲ ವಯಸ್ಸಾಗಿ ಸುಕ್ಕಿರ್ದಿತ್ತು.
ಈ ಕಡೆ ಇನ್ನೊಂದು ಐತನ? ಇಲ್ಲ ಅಲ್ಲ,
ಆದ್ರೆ ಏನ್ ಮಾಡ್ತೀಯ?
ಏ ಅವ ಅವ ಹೆಂಗಾರಾಗ್ಲಿ,
ಹೊಲ್ದಿದ್ ಕಣೆ, ಕಟ್ ಮಾಡ್ದಾ?
ಹ್ಮ್, ಯಾವ ಮಕ್ಳು ಮಾಡ್ಲಿಲ್ಲ.
ನಿಮ್ ದೊಡ್ಡಮ್ಮನ
ಅವು ಹೆಂಗಾರಾಗ್ಲಿ ತಡಿ, ನಮ್ಮ ರಾಜುಂಡಿ ಅವು ಅವ್ರ ಮಕ್ಳು ಮಾಡಲಿಲ್ಲ.
ನೀನ್ ರಾಜುಂಡಿಗೆ ಹೋಗಿದ್ಯಾ?
ಇವು ನಂಜಮ್ಮನ
ಅಯ್ಯೋ, ನಂಜ ಮೊಮ್ಮಕ್ಳು ಮಾಡಿದ್ದು ಮುಂಡ ನೋಡಿದ್ರೆ ಅವಳು
ಇವಾಗ ಅಜ್ಜಿ ಸತ್ತೋಗಿತ್ತಲ್ಲ ತಡಿ, ಯಾರ್ ಮಾಡಿದ್ದು? ಪಾಪ ಅವ್ರ ಊರಲ್ಲಿ ಅವ್ರ ಮಕ್ಳು ಸುಮ್ಮನೆ ಕೈ ಕಟ್ಕೊಂಡ್ ನಿಂತಾರೆ, ಗಂಡ್ ಮಕ್ಳು. ಪಾಪ ಅಲ್ಲಿರಾರು ಬಿಡಾಕ ನಾವ್ ಅಜ್- ಅವಾಗೆಲ್ಲ ಮಾಡೈತೆ ನಮ್ಮ ಅಮ್ಮನ್ ತರ ಸಾಕಂಡೈತೆ ಅಂತ ಮಾಡಿದ್ರು ಬೇರೆಯವ್ರು ಗೊತ್ತಾ?
ಯಮ್ಮಿ.
ನಾನಾರ ಅವತ್ತು ಇಲ್ಲ ಮಾತು.
ಹಿಡ್ಕೊಳಕ್ಕೆ ಬಾ.
ನಮ್ಮ ಅಮ್ಮಂಗೆ ಕಾಣ್ದಂಗೆ ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ನಮ್ಮ ಅಮ್ಮಂಗೆ ಗೊತ್ತೇ ಇಲ್ಲ ಇದು ವೀಡಿಯೋ ಮಾಡ್ಕೊಂಡಿರೋದು. ನಾ ಮೂರು ಜನ ಅಕ್ಕ, ನನ್ನ ತಂಗಿ, ನಾನು ಕುತ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ಹಾಗೆ ಬಟ್ಟೆ ಎಲ್ಲ ಹೊಲ್ದೆ. ಅಮ್ಮ ಸ್ವಲ್ಪ ಲಂಗಗಳೆಲ್ಲ ಇತ್ತು, ಅವನ್ನೆಲ್ಲ ಸ್ಟಿಚ್ ಮಾಡ್ಕೊಂಡೆ, ಮನೆ ಹತ್ರ ಹಾಕೊಳಕ್ಕೆಲ್ಲ ಹೊಲ್ಕೊಡು ಅಂತ ಹೇಳ್ತು. ಸರಿ ಅಂದ್ಬಿಟ್ಟು ಕುತ್ಕೊಂಡು ಕಾಲೆಲ್ಲ ನೋವಾಯ್ತು. ಅದು ಪವರ್ ಮಿಷನ್ ಹೊಲ್ದು ಹೊಲ್ದು ಅಭ್ಯಾಸ ಆಗಿ ನನಗೆ ಲೆಗ್ ಮಿಷಿನ್ ತುಣಿಬೇಕಲ್ಲ, ಫಸ್ಟೆಲ್ಲ ಇದ್ರೊಳಗೆ ಸ್ಟಿಚ್ ಮಾಡ್ಕೊಂಡಿದ್ದು ನಾನು. ಅವಾಗೆಲ್ಲ ಎಷ್ಟು ಸ್ಟಿಚ್ ಮಾಡ್ತಿದ್ದೆ ಗೊತ್ತಾ ಬಟ್ಟೆನ, ತುಂಬ ಸ್ಟಿಚ್ ಮಾಡಿದ್ದೀನಿ ಅವಾಗೆಲ್ಲ. ಬರೀ ಲೆಗ್ ಮಿಷಿನಲ್ಲೇ ಹೊಲಿತಾ ಇದ್ದೆ. ಇವಾಗ ಅದು ಟಚ್ ಹೋಗ್ಬಿಟ್ಟಿದೆಯಲ್ಲ ಪವರ್ ಮಿಷಿನ್ ಅಭ್ಯಾಸ ಆಗಿ ಸರಿ ಯಾಕೋ ಫುಲ್ಲು ಮೋಡಾಗಿ ಮಳೆ ಬರೋಂಗೆ ಆಗ್ತಿತ್ತು. ಗುಡುಗು ಅಂದರೆ ಎಷ್ಟು ಗುಡುಗ್ತಾಯಿತ್ತು ಅಂದರೆ ಸರಿ ಅಂದ್ಬಿಟ್ಟು ನಾನು ನನ್ನ ತಂಗಿ ನಾವೆಲ್ಲ ನನ್ನ ತಂಗಿ ನಾನು ಸೇರ್ಕೊಂಡು ಬಟ್ಟೆ ಎಲ್ಲ ತಗೊಬಂದು ನಮ್ಮ ಅಕ್ಕ ಹಸ ಹೊಡ್ಕೊಂಡು ಹೋಗಿದ್ಲು, ದನನ ಮೇಯ್ಸ್ಕೊಬರ್ತೀವಿ ಅಂತ. ಸರಿ ಇವಾಗೆಲ್ಲ ಬಟ್ಟೆ ತಂದ್ಬಿಟ್ಟು ಒಳಗಡೆ ಬಟ್ಟೆ ಎಲ್ಲ ತಂದ್ಬಿಟ್ಟು ಒಳಗಡೆ ಚೇರ್ ಮೇಲೆ ಹಾಕ್ತೆ. ಸರಿ ಅಂದ್ಬಿಟ್ಟು ಎಲ್ಲ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೆ, ಎಲ್ಲ ಒರೆಸ್ದೆ. ಅದಕ್ಕೇ ಮಕ್ಕಳೆಲ್ಲ ಕುತ್ಕೊಂಡ್ಬಿಟ್ಟು ಮಧ್ಯಾಹ್ನ ಕರೆಂಟಲ್ಲಿ ಸ್ವಲ್ಪ ಟಿ ವಿ ನೋಡಿದ್ವು. ಸರಿ ಅಂದ್ಬಿಟ್ಟು ಟಿ ವಿನ ಜಾಸ್ತಿ ಯಾಕೆ ನೋಡ್ತೀವಿ ಅಂದ್ಬಿಟ್ಟು ಎಲ್ಲರಿಗೂ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಬರೀರಿ ಅಂತ ನನ್ನ ತಂಗಿ ನನ್ನ ತಂಗಿ ಅಕ್ಕನ ಮಗಳಿಗೆ ಸ್ವಲ್ಪ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಅವ್ಳ ತಂಗಿ ಮಗಳಿಗೂ ಕೊಟ್ಟಿರೋ, ಅದಕ್ಕೆ ಅವರು ಬರಿತಿರೋ, ಅದಕ್ಕೆ ನನ್ನ ಮಕ್ಕಳು ಸರಿ ಅಂದ್ಬಿಟ್ಟು ಬರೀ ಅಂದ್ಬಿಟ್ಟು ಎಲ್ಲ ಕುತ್ಕೊಂಡು ಬರೆಸ್ತಾ ಇದ್ದೆ. ಸೋನೆ ಬರ್ತಾ ಇತ್ತು, ನಿಮಗೆ ಕಾಣ್ತಿಲ್ಲ ಅನ್ಕೊತೀನಿ, ಸೋನೆ ಬರ್ತಾನೆ ಇತ್ತು, ಒಂದು ಎರಡು ಅವರ್ ಬಂತಷ್ಟೇ.
ಅದಕ್ಕೆ ರಾತ್ರಿಗೆ ಏನಾದರೂ ಸೊಪ್ಪಿನ ಸಾರಿತ್ತು ಮುದ್ದೆ ಮಾಡ್ಕೊಂಡ್ಬಿಟ್ಟು ನೆಂಚ್ಕೊಳಕ್ಕೆ ಅಮ್ಮ ಆಮ್ಲೆಟ್ ಮಾಡು ಅಂತ ಹೇಳ್ತಿತ್ತು. ಆಮ್ಲೆಟ್ ಎಲ್ಲ ಬೇಡ ಮಮ್ಮಿ, ನಾನು ತಿನ್ನೋದಿಲ್ಲ ಇವತ್ತು ಅಂತ ಅಂದೆ. ಸರಿ ಅಂದ್ಬಿಟ್ಟು ನಾನು ಅಮ್ಮ ಬೋಂಡ ತಿನ್ನೋಂಗಾಗಿದೆ ಬೋಂಡ ಮಾಡು ಅಂದ್ರು. ನಾನು ಸರಿಯಾಕೆ ನನಗೆ ಹೆಸ್ರುಬೇಳೆ ಪಾಯಸ ತುಂಬ ಇಷ್ಟ ಮಾತ್ರ ನನಗೆ. ಅದಕ್ಕೆ ಸರಿ ಅಂದ್ಬಿಟ್ಟು ಈ ಕಡೆ ಹೆಸ್ರುಬೇಳೆ ಪಾಯಸನ ಮಾಡ್ಕೊಂಬಿಡೋಣ ಅಕ್ಕ, ಬೋಂಡ ಮಾಡ್ಕೊಂಡು ಅಂತ ಅಂದೆ. ಸರಿ ನನ್ನ ತಂಗಿ ನಾನು ಮಾಡ್ಕೊತಿದ್ವಿ, ಅಕ್ಕ ಸ್ನಾನ ಮಾಡ್ತಾಯಿದ್ಲು. ಸರಿ ಅಂದ್ಬಿಟ್ಟು ಇವಾಗ ನನ್ನ ತಂಗಿ ಬೋ ಈರುಳ್ಳಿ ಎಲ್ಲ ಉತ್ತರಿಸ್ಕೊಂಡು ಬೋಂಡಕ್ಕೆಲ್ಲ ಕಲ್ಸ್ಕೊತ ಇದ್ಲು. ಈ ಕಡೆ ನಾನು ಕುಕ್ಕರ್ ಇಟ್ಬಿಟ್ಟು ಕುಕ್ಕರ್ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿತ್ತು, ಸಾರಿ ಎಣ್ಣೆ ಅಂತೀನಿ, ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪದಲ್ಲಿ ಹೆಸ್ರು ಬೇಳೆನ ಫ್ರೈ ಮಾಡ್ಕೋಬೇಕು. ಹೆಸ್ರು ಬೇಳೆ ಅಂದರೆ ಮಾಮೂಲಿ ಅದನ್ನು ತೊಳೆದು ಗಿಳ್ದು ಹಾಕ್ಬಾರ್ದು, ಹಂಗೇನೆ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರ್ತಾರೆ. ಹೆಸ್ರು ಬೇಳೆನ ಫುಲ್ಲು ತುಪ್ಪದ ಹುರ್ಕೋಬೇಕು, ಒಂಥರ ವಾಸನೆ ಗಮ್ ಅನ್ನೋವರೆಗೂ ಹೆಸ್ರು ಬೇಳೆನ ಹುರ್ಕೋಬೇಕು. ಆಮೇಲೆ ಅದಕ್ಕೆ ಎಷ್ಟು ಬೇಕಷ್ಟು ನಾನು ನೀರು ನೀರು ಹಾಕ್ಕೊಂಬಿಟ್ಟು ಕುಕ್ಕರನ್ನು ವಿಸಿಲ್ ಕುಗ್ಸ್ಬೇಕು. ನೀವು ನೋಡ್ಕೊಂಡು ಹಾಕೋಬೇಕು, ಜಾಸ್ತಿ ಹಾಕ್ಕೊಳ್ಳಿ ನೀರು, ಯಾಕಂದರೆ ಹೆಸ್ರು ಬೇಳೆ ಸ್ವಲ್ಪ ತಿಕ್ಕಾಗುತ್ತಲ್ವ, ಗಟ್ಟಿ ಬರುತ್ತೆ. ಅದಕ್ಕೆ ನಾನು ಹಾಕೊಬಿಟ್ಟು ಇವಾಗ ವಿಸಿಲ್ ಕೂಗಿಸ್ಕೊತೀನಿ. ಒಂದೇ ಒಂದು ವಿಸಿಲ್ ಆದರೆ ಸಾಕು, ಅದು ಚೆನ್ನಾಗಿರುತ್ತೆ. ಬೇಳೆ ಬೇಳೆ ಥರ ಇದ್ದರೆ ಚೆಂದ. ಈ ಕಡೆ ಸರಿ ಅಂದ್ಬಿಟ್ಟು ನನ್ನ ತಂಗಿ ಈರುಳ್ಳಿ ಎಲ್ಲ ಕುಯ್ಕೊಂಡ್ಲು. ಕುಯ್ಕೊಬಿಟ್ಟು ಈ ಕಡೆ ಸಹ ಕೊತ್ತಂಬರಿ ಸೊಪ್ಪೆಲ್ಲ ಸಿಗೋದಿಲ್ಲ, ಕೊತ್ತಂಬರಿ ಸೊಪ್ಪು ತಂದ್ರೆ ನಾವು ಹಾಳಾಗೋಗ್ಬಿಡುತ್ತೆ. ಅದಕ್ಕೆ ಸರಿ ಕರಿಬೇವು ಫ್ರೆಶ್ ಆಗಿರುತ್ತಲ್ಲ, ಕರಿಬೇವನ್ನ ಕಿತ್ಕೊಂಬಂದ್ಬಿಟ್ಟು ಅದನ್ನೇ ಮಾಡ್ಕೊಳ್ಳೋಣ ಬಿಡು ಅಂತಂದೆ. ಹಸಿಟ್ಟೆಲ್ಲ ಸ್ವಲ್ಪ ಒಂದ್ರಾಡ್ಕೊತ ಇದ್ಲು. ಆದ್ರೂ ಫ್ರೆಶ್ ಆಗಿದ್ರು ಹಸಿಟ್ಟು ಒಂದ್ಸಲ ಇದಾಗ್ಬಿಟ್ಟಿರುತ್ತೆ, ಒಬ್ಬ ಹಳೆದೆಲ್ಲ ಇತ್ತಲ್ಲ, ಅದಕ್ಕೆ ಎಲ್ಲ ಹಸಿಟ್ಟನ್ನು ಒಂದ್ರಾಡ್ಕೊಂಡ್ಲು. ಒಂದ್ರಾಡ್ಕೊಬಿಟ್ಟು ನಾನು ಕರ್ಮೆ ಸೊಪ್ಪನ್ನೇ ಹಾಕ್ಬಿಡು ಸಾಕು, ಇನ್ನೇನು ಬೇಡ ಅಂದ್ಬಿಟ್ಟು ನನ್ನ ತಂಗಿ ಅದಕ್ಕೆ ಕರ್ಮೆ ಸೊಪ್ಪನ್ನ ಉದುರಿಸ್ಬಿಟ್ಟು ಹಾಕ್ತೀನಿ, ಚೆನ್ನಾಗಿರುತ್ತೆ ಬಿಡು ಅಂತ ಅಂದ್ಲು. ಸ್ವಲ್ಪ ಅಕ್ಕಿ ಹಿಟ್ಟು ಕಾರ್ನ್ಫ್ಲೋರ್ ಎಲ್ಲ ಮಿಕ್ಸ್ ಮಾಡಿದ್ರೆ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸೋಡಾ ಪುಡಿ ಕಮ್ಮಿ ಹಾಕೋಬೇಕು, ಕಾರ್ನ್ಫ್ಲೋರ್ ಅಕ್ಕಿ ಹಿಟ್ಟು ಸ್ವಲ್ಪ ಹಾಕೋಬೇಕು, ಅವಾಗ ಚೆನ್ನಾಗಿರುತ್ತೆ. ಸೋಡಾ ಪುಡಿ ಹಾಕಿದ್ರೆ ಎಣ್ಣೆ ಕುಡಿಯುತ್ತೆ, ಸುಮ್ಮನೆ ಹೆಲ್ತಿಗೂ ಒಳ್ಳೇದಲ್ಲ. ಅದಕ್ಕೆ ಈ ಕಡೆ ಕರ್ಮೆ ಸೊಪ್ಪನ್ನ ಜಾಸ್ತಿ ಹಾಕ್ಬಿಟ್ಟು ಕಲಿಸ್ಕೊಂಡ್ಲು. ಈರುಳ್ಳಿ ಈರುಳ್ಳಿ ಥರ ಇದ್ದರೆ ಚೆನ್ನಾಗಿತ್ತೆ ಪಕೋಡ ಅಂದ್ಬಿಟ್ಟು ಸರಿ ಕಲ್ಸ್ಕೊಂಡು ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ಲು ಆ ಕಡೆ ಸೈಡಿಗೆ. ನಾನು ಅದಕ್ಕೆ ಸರಿ ಅಂದ್ಬಿಟ್ಟು ಶಾವಿಗೆ ಸ್ವಲ್ಪ ಇತ್ತು, ಹೆಸ್ರು ಬೇಳೆ ಪಾಯಸಕ್ಕೆ ಸ್ವಲ್ಪ ಶಾವಿಗೆನ ಹಾಕಿದ್ರೆ ಚೆನ್ನಾಗಿರುತ್ತೆ. ಶಾವಿಗೆ ಅಂದರೆ ನೀವು ಬೇಕು ಅಂದರೆ ಆಪ್ಷನಲ್ಲು.
ಇದು ಹೇಳವ, ಅದೇ ಅಪ್ಪಂದು ಹೇಳ್ತೀಯಲ್ಲ ಹೇಳವ.
ಹಂಗಲ್ಲ, ಇಲ್ಲಿ ಹಿಂಗೆ
ನಮ್ಮ ಅಪ್ಪ ಏನ್ ಬಡವ ಅಲ್ಲ.
ಹಾಂ ಹೇಳವ
ಊದು.
ಹೇಳವ ಹ್ಞೂ ಹೇಳವ.
ನಮ್ಮ ಅಪ್ಪೇನ್ ಬಡವಲ್ಲ, ದೊಡ್ಡ ಶ್ರೀಮಂತ.
ಹ್ಞೂ ಹ್ಞೂ ಆಮೇಲೆ
ಆಮೇಲೆ ಅತ್ತೆ.
ಫುಲ್ಲು ಹೇಳವ.
ನಮ್ಮ ಅಪ್ಪನ್ ಬಡವಲ್ಲ, ನಮ್ಮ ಅಪ್ಪ ದೊಡ್ಡ ಶ್ರೀಮಂತ.
ಈ ರೀಲ್ಸ್ ಬಂದಿರೋದಕ್ಕೂ ಅದಕ್ಕೂ ಮಕ್ಕಳೆಲ್ಲ ಕಲ್ತ್ಕೊಬಿಟ್ಟಿದ್ದಾರೆ. ಅಪ್ಪ ಮಕ್ಳ ಜೊತೆಗಂತೂ ಆಡೋಕ್ಕಾಗೋದಿಲ್ಲ, ಎಲ್ಲ ಮಕ್ಕಳು ಕಿರ್ಚಾಡು ಅಂದರೆ ಕಿರ್ಚಾಡು. ಯಪ್ಪ ನನಗೆ ಮನೆಯೊಳಗೆ ವೀಡಿಯೋ ಎಲ್ಲ ವಾಯ್ಸ್ ಓವರ್ ಕೊಡೋಕ್ಕೂ ಆಗಲ್ಲ, ನಾನು ಹೊಲ್ದ ಹತ್ರ ಹೋಗ್ಬಿಟ್ಟು ಆ ಕಡೆ ಸೈಡ್ ವಾಯ್ಸ್ ಓವರ್ ಕೊಡ್ತೀನಿ. ಸರಿ ಈ ಕಡೆ ಬೋಂಡ ಎಲ್ಲ ಆಯಿತು, ನನ್ನ ತಂಗಿ ಬೋಂಡ ಮಾಡ್ತಾಯಿದ್ಲು. ನನಗೆ ಸರಿ ಅಂದ್ಬಿಟ್ಟು ಹೊಸ ತಪ್ಪಲಿ ತೊಗೊಬಂದಿದ್ವಲ್ಲ, ಪಾಯಸ ಮಾಡೋಕ್ಕೆ ಎಲ್ಲರಿಗೂ ಬೇಕಾಗುತ್ತಲ್ವ. ನನ್ನ ತಂಗಿ ಮನೆಯೂ ಇದೆಯಲ್ಲ ಮುಂದ್ಗಡೆ, ಅದಕ್ಕೆ ನಾವು ಅವಳಿಗೂ ಮತ್ತು ಎಲ್ಲರಿಗೂ ಜಾಸ್ತಿ ಬೇಕು ಅಂದ್ಬಿಟ್ಟು ಹೊಸ ತಪ್ಪಲಿಲಿ ಪಾಯಸ ಮಾಡೋಣ ದೊಡ್ಡ ತಪ್ಪಲಿ ತೊಗೊಬಂದೆ. ಅದನ್ನು ಇನ್ನೂ ಯೂಸ್ ಮಾಡಿರಲಿಲ್ಲ. ಸರಿ ಅದಕ್ಕೆ ಸ್ಟಿಕ್ಕರ್ ಇತ್ತಲ್ಲ, ಆ ಸ್ಟಿಕ್ಕರ್ನ ಸುಮ್ಮನೆ ನಮಗೆ ಇದು ಏನಪ್ಪ ಉಜ್ಜಿದ್ರೆ ಸುಮ್ಮನೆ ಗಾರ್ ಗಾರ್ ಆಗುತ್ತೆ, ಇಲ್ಲಾಂದರೆ ಚೆನ್ನಾಗೂ ಇರೋದಿಲ್ಲ. ಅದಕ್ಕೆ ಬಿಸಿ ಮಾಡೋಕೆ ಇಡಬೇಕು ತಪ್ಪಲಿ. ಬಿಸಿ ಮಾಡೋಕೆ ಇಟ್ಬಿಟ್ಟು ಮೆಲ್ಲಕ್ಕೆ ತೆಗಿಬೇಕು. ಅವಾಗ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ಸುಮ್ಮನೆ ನಾವು ನೆಂದ್ಬಿಟ್ಟು ಅವಾಗ ಸಿಲ್ವರ್ ಗುಂಜಲಾಗಲಿ ಏನಾರ ಉಜ್ಜಿಬಿಟ್ರೆ ಫುಲ್ಲು ತಪ್ಪಲಿನೇ ಹಾಳಾಗೋಗುತ್ತೆ ನೋಡಿ. ಈ ಥರ ನಿಧಾನಕ್ಕೆ ಏನಾದರೂ ಅಷ್ಟೇ, ಪ್ಲೇಟ್ ಆದರೂ ಅಷ್ಟೇ, ನೀವು ಸೌಟ್ಗಳಲ್ಲಿ ಎಲ್ಲ ಸ್ಟಿಕ್ಕರ್ಸ್ ಎಲ್ಲದಕ್ಕೂ ಬಂದೇ ಬರುತ್ತೆ. ಇವಾಗ ಎಲ್ಲದೂ ಸ್ಟಿಕ್ಕರ್ಸ್ ಹಾಕಿರ್ತಾರೆ. ಈ ಥರ ತೆಗೆದ್ಬಿಟ್ಟು ನೀವು ವಾಶ್ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಸುಮ್ಮನೆ ಇದು ಆಗೋದಿಲ್ಲ. ನಿಮ್ಗೊಂದು ಟಿಪ್ಸ್ ಅಂತ ಹೇಳಿದೆ ಅಷ್ಟೇ, ಗೊತ್ತಿರೋರಿಗೆ ಮಾತ್ರ, ಗೊತ್ತಿಲ್ಲದವರಿಗೆ ಹೇಳಿದ್ದೀನಿ ಅಷ್ಟೇ. ಗೊ ಇವಾಗೆಲ್ಲ ಗೊತ್ತಿರುತ್ತೆ ಎಲ್ಲರಿಗೂ. ಸರಿ, ಈ ಕಡೆ ಬೋಂಡ ಎಲ್ಲ ಆಯಿತು. ಈ ಕಡೆ ಅಕ್ಕ, ಅದಕ್ಕೆ ಸರಿ ಅಕ್ಕ ಸ್ನಾನ ಮಾಡ್ಕೊಂಬಂದ್ಲು. ನನಗೆ ಪಾಯಸ ಅಷ್ಟಾಗಿ ನನಗೆ ಮಾಡೋಕ್ಕೆ ಬರಲ್ಲ, ಅಕ್ಕ ಚೆನ್ನಾಗಿ ಮಾಡ್ತಾಳೆ. ಅದಕ್ಕೆ ಸರಿ ಅಂದ್ಬಿಟ್ಟು ಕೊಬ್ಬರಿ ತೊಗೊಂಡು ಒಂದು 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 ಒಂದಿಷ್ಟು ಒಂದು ಕೈಯಲ್ಲಿ ಒಂದು ದಪ್ಪ ಒಂದು ಕೊಬ್ಬರಿ ತೊಗೊಂಡ್ವಿ ಅರ್ಧ. ನೋಡಿ ಬೋಂಡ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ಕ್ರಿಸ್ಪಿಯಾಗಿ. ಈ ಕಡೆ ಪಾನ್ಕನೂ ಕಾಯಕ್ಕೆ ಇಟ್ಟಿದ್ದಾಳೆ ಅಕ್ಕ. ಒಂದು ಕೆ ಜಿಯಷ್ಟು ಬೆಲ್ಲ ಹಾಕ್ಕೊಂಡಿದ್ದೀವಿ. ಇನ್ನು ಈ ಕಡೆ ಕೊಬ್ಬರಿ ಕೊಬ್ಬರಿನ ಸಣ್ಣ ಸಣ್ಣ ಕುಯ್ಕೋಬೇಕು. ಕೈ ಕುಯ್ಕೊಂಡ್ರೆ ಕುಯ್ಕೋಬೋದು, ನೀವು ತುರಿದಾದರೆ ಇಟ್ಕೋಬೋದು. ಒಂದು ಹೋಳಷ್ಟು ಕೊಬ್ಬರಿ. ಈ ಕಡೆ ನಾನು ಸರಿ ಅಂದ್ಬಿಟ್ಟು ಅಕ್ಕ ಗಸಗಸೆ ಮತ್ತು ಅಕ್ಕಿ ಎರಡನ್ನೂ ಹುರ್ಕೊ ಅಂತ ಅಂದ್ಲು. ಅದಕ್ಕೆ ಒಂದು ನಾಲ್ಕೈದು ಸ್ಪೂನಷ್ಟು ಗ ಇದು ಅಕ್ಕಿ, ಒಂದು ಸ್ವಲ್ಪ ಗಸಗಸೆ ಆಮೇಲೆ ಲಾಸ್ಟಿಗೆ ಹುರ್ಕೊಳೋದು. ಇವಾಗ ಈ ಕಡೆ ಫಸ್ಟು ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ ಕೊಬ್ಬರಿನ, ಅದಕ್ಕೆ ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದಾಳೆ. ಈ ಕಡೆ ಅದು ಕ ಅಕ್ಕಿ ಇದು ಇದು ಮಾಡ್ಕೊಂಡು ಬಿಸಿ ಮಾಡಾಯ್ತು. ಇವಾಗ ಗಸಗಸೆನೂ ಅಷ್ಟೇ ಚಟಪಟ ಅಂದರೆ ಸಾಕು, ಅಂದರೆ ತುಂಬ ಇದಾಗ್ಬಿಡುತ್ತೆ, ಜಾಸ್ತಿ ಉರಿಲಿ ಇಟ್ಕೋಬಾರ್ದು, ಸೀದೋದಂಗೆ ಆಗ್ಬಿಡುತ್ತೆ. ಸರಿ, ಅಕ್ಕಿ ಗ ಇದು ಅಕ್ಕಿ ಮತ್ತು ಗಸಗಸೆ ಕಾಯಿ ಮತ್ತು ಇದು ಏಲಕ್ಕಿ ಕಾಯಿ ಹಾಕ್ಬಿಟ್ಟು ಸಣ್ಣಕ್ಕೆ ಫುಲ್ಲು ನಾಮು ಥರ ಪೇಸ್ಟ್ ಥರ ರುಬ್ಕೋಬೇಕು ಸಣ್ಣಕ್ಕೆ. ಅಕ್ಕ ಅದಕ್ಕೆ ರುಬ್ಕೊತಾ ಇದ್ಲು. ನಾನು ಈ ಕಡೆ ಏನಾರ ಇದು ಪಾತ್ರೆ ಈ ಥರ ಎಲ್ಲ ಮಾಡಿಕೊಂಡ್ರೆ, ಇನ್ನು ಸಾಂಬಾರು ಇದೆಯಲ್ಲ, ಮುದ್ದೆ ಒಂದು ಮಾಡಿಕೊಂಡ್ರೆ ಸಾಕು ಅಂದ್ಬಿಟ್ಟು ಪಾಯಸ ಮತ್ತು ಬೋಂಡ ಇನ್ನು ಅನ್ನಕ್ಕೆ ಇಟ್ಕೊಂಡ್ರೆ ಇನ್ನು ಸಾಂಬಾರು ಒಂಚೂರು ಬಿಸಿ ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ಇಷ್ಟು ಸಣ್ಣ ಪೇಸ್ಟ್ ಥರ ಮಾಡ್ಕೋಬೇಕು. ಈ ಕಡೆ ಪಾನಕ ಈ ಕಡೆ ಕಾಯ್ತಾ ಇದೆ. ಈ ಕಡೆ ನಮಗೆ ಕುಕ್ಕರ್ ವಿಸಿಲ್ ಹೋಗಿತ್ತು, ಅದನ್ನ ನೋಡಿ ಅದನ್ನಷ್ಟೇ ಈ ಥರ ಇರಬೇಕು, ಬೇಳೆ ಬೇಳೆ ಥರ ಇರಬೇಕು. ಜಾಸ್ತಿ ನುಣ್ಣಗೆ ಪಾಯಸ ಥರ ಆಗಿಬಿಟ್ರೆ ಒಂಥರ ಕುಡಿಯೋಕ್ಕೂ ಚೆನ್ನಾಗಿರಲ್ಲ. ಬೇಳೆ ಬೇಳೆ ಇದ್ದರೆ ನಮಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲೆಲ್ಲ ಹೆಸ್ರು ಬೇಳೆ ಪಾಯಸ ಕೊಡ್ತಾರೆ ಮಾತ್ರ ಎಷ್ಟು ಸೂಪರಾಗಿರುತ್ತೆ ಅಂದರೆ. ನಾವು ಶನಿವಾರದ ಹೊತ್ತು ನಾವು ಬೆಂಗಳೂರಲ್ಲಿ ಒಂದು ದೇವಸ್ಥಾನ ಇದೆ, ಅದು ಹೆಸ್ರೇ ಮರ್ತೋಯ್ತು, ಅಲ್ಲಿ ಮಾತ್ರ ಯಾವಾಗಲೂ ಹೆಸ್ರು ಬೇಳೆ ಕ ಪಾಯಸ ಕೊಡ್ತಾರೆ ಮಾತ್ರ. ಫಸ್ಟ್ ಫಸ್ಟ್ ತಟ್ಟೆಗೆ ಹೆಸ್ರು ಬೇಳೆ ಪಾಯಸ ಕೊಡ್ತಾರೆ. ದೇವಸ್ಥಾನದಲ್ಲಿ ಏನೇ ಆದ್ರೂ ಪಾಯಸ ಊಟ ಅಂದರೆ ಮಾತ್ರ ಈ ಟೇಸ್ಟೇ ಬೇರೆ ಇರುತ್ತೆ, ಏನೋ ಅದು ದೇವರ ಆಶೀರ್ವಾದ ಅನಿಸುತ್ತೆ. ಇವಾಗ ಸರಿ ಅಂದ್ಬಿಟ್ಟು ಇವಾಗ ನಾವು ಬೆ ಇದು ಬೆಲ್ಲನ ಪಾನಕ ಇದು ಜಾಸ್ತಿ ಏನು ಬೇಡ, ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೀವು ನೀರು ಹಾಕ್ಕೊಳ್ಳಿ. ಬೆಲ್ಲನ ಇದು ಮಳ್ತಾ ಇರ್ಬೇಕಾದ್ರೆ ನೀವು ಸೋಸ್ಕೋಬೇಕು, ಅಕಸ್ಮಾತ್ ಕಲ್ಲು ಕಲ್ಲೇನಾರ ಇರುತ್ತೆ ಅಂತ ಬೆಲ್ಲದಲ್ಲಿ ಅಷ್ಟೇ. ಚೆನ್ನಾಗಿರೋ ಫ್ರೆಶ್ ಆಗಿದ್ರೂ ಅಷ್ಟೇ ಸೋಸ್ಕೋಬೇಕು. ಸೋಸ್ಕೊಬಿಟ್ಟು ನಾವು ಇವಾಗ ಬೇಳೆನೂ ಮತ್ತು ಕಾಯಿ ರುಬ್ಬಿದ್ದೀವಲ್ಲ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ನೋಡ್ಕೊಳ್ಳಿ ಸಿಹಿ ಎಷ್ಟು ಬೇಕಷ್ಟು. ನಾವು ಕರೆಕ್ಟಾಗಿ ಆಗಿತ್ತು ಒಂದು ಕೆ ಜಿ ಬೆಲ್ಲ ಒಂದು ದೊಡ್ಡ ತಪ್ಲಿಲಿ ಮಾಡ್ಕೊಂಡ್ವಿ, ಜಾ ಸರಿಯಾಗೋಯ್ತು. ಏಲಕ್ಕಿ ಕಾಯಿ ಗಸಗಸೆ ಎಲ್ಲ ಹಾಕಿರೋದಕ್ಕೆ ಎಷ್ಟು ಘಮ ಘಮ ಅಂತ ಇತ್ತು ಅಂದರೆ ಮಾತ್ರ ಸೂಪರಾಗಿತ್ತು ನೋಡಿ. ಆಯ್ ನನ್ನ ಮಕ್ಳುಗಳಂತೂ ಇನ್ನೂ ನನಗೆ ಇನ್ನೂ ಅದು ಕುದಿತಾನೇ ಇಲ್ಲ, ಅಷ್ಟು ಬೇಗ ನೋಡ್ತೀನಿ ಟೇಸ್ಟ್ ಚೆನ್ನಾಗಿದೆ, ಸೂಪರಾಗಿದೆ, ವಾಸನೆ ಘಮ್ ಅಂತ ಇದ್ದರೆ ಕುಡಿಬೇಕು ಕುಡಿಬೇಕು ಅಂತ ಇದು ನನ್ನ ಮಕ್ಕಳು ಮತ್ತು ನನ್ನ ತಂಗಿ ಮಗ, ನನ್ನ ಮಗ, ನನ್ನ ತಂಗಿ ಮಕ್ಳು ಇಬ್ಬರು, ನನಗೆ ಇಬ್ಬರು ತಂಗಿರು ಇಬ್ಬರು ಅಕ್ಕಂದಿರು, ನಾನು ಮಧ್ಯದವಳು ನಾಲ್ಕನೇವಳು, ಐದು ಆರನೇವಳು, ಫಸ್ಟ್ನೇಳು ಸೆಕೆಂಡ್ನೇವಳು, ನಾವು ಆರು ಜನ ಅಕ್ಕ ತಂಗಿರಲ್ವ. ಸರಿ ಅಂದ್ಬಿಟ್ಟು ಆಪ್ಷನಲ್ ಅಷ್ಟೇ, ಶಾವಿಗೆ ಹುರ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡ್ರೆ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಚೂರು ಮಾತ್ರ ಹಾಕ್ಕೊಂಡ್ವಿ. ಸರಿ ಅಂದ್ಬಿಟ್ಟು ಎಲ್ಲ ಇವಾಗ ಪಾಯಸ ರೆಡಿ ಆಯಿತು. ಈ ಕಡೆ ಊಟಕ್ಕೆ ಬೋಂಡನೂ ಆಯಿತು, ಮುದ್ದೆ ಎಲ್ಲ ಮಾಡ್ಕೊಂಡ್ಲು ಅಕ್ಕ. ಸರಿ ಅಂದ್ಬಿಟ್ಟು ಎಲ್ಲ ಮಕ್ಕಳು ಎಲ್ಲ ಕುತ್ಕೊಂಡು ಎಲ್ಲ ಊಟ ಮಾಡ್ತಾಯಿದ್ದೀವಿ ಇವಾಗ.
ಅಮ್ಮಂಗೆ ಅಷ್ಟೇ, ಅಮ್ಮಂಗೆ ಸ್ವಲ್ಪ ಜಾಸ್ತಿ ಕೆಳಗೆ ಕಾಲು ಫೋಲ್ಡ್ ಮಾಡ್ಕೊಂಡು ಕುತ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ಅಮ್ಮ ಅಲ್ಲೇ ಕುತ್ಕೊಂಡು ನಾನು ಊಟ ಮಾಡ್ತೀನಿ, ನನಗೆ ಕೊಡು ಅಂತಂತು. ಪಾಯಸ ಮತ್ತು ನನಗಂತೂ ಏನಂತೀರೇನೋ ಗೊತ್ತಿಲ್ಲ, ನನಗೆ ಊಟಕ್ಕಿಂತ ಫಸ್ಟ್ ಪಾಯಸನೇ ತಿನ್ನಬೇಕು. ಅಂದರೆ ನನಗೆ ಸಕ್ಕರೆ ದೋಷ, ಸಕ್ಕರೆ ಪಾಯಸದ ಅಷ್ಟಾಗಿ ಇಷ್ಟ ಆಗಲ್ಲ. ಶಾವಿಗೆ ಪಾಯಸ ಮತ್ತು ಹಾಲು ಪಾಯಸ ಇದೆಲ್ಲ ಇಷ್ಟನೇ ಆಗಲ್ಲ. ಬೆಲ್ಲದಲ್ಲಿರೋದು ಮಾತ್ರ. ಬೆಲ್ಲದಲ್ಲಿ ಅಂದರೆ ದೇವಸ್ಥಾನದ ಪಾಯಸ ಕೊಡ್ತಾರಲ್ಲ, ರವೆ ಪಾಯಸ ಮತ್ತು ಇದು ಹೆಸ್ರುಬೇಳೆ ಪಾಯಸ ಮತ್ತು ಬೆಲ್ಲದಲ್ಲಿ ಯೂಸ್ ಮಾಡಿರೋದು ಮಾತ್ರ ನಂಗೆ ಇಷ್ಟ ಆಗುತ್ತೆ ಅಷ್ಟೇ. ನನ್ನ ಗುಂಡು ಅಂತೂ ಪಾಯಸ ಹಾಕು ಚಿಕ್ಕಿ ಅಂದ್ಬಿಟ್ಟು ನನಗೆ ದೊಡ್ಡಮ್ಮ ಅನ್ನೋದಿಲ್ಲ, ಚಿಕ್ಕಿ ಅಂತವೆಲ್ಲವೂ ಚಿಕ್ಕಿ ಚಿಕ್ಕಿ ಅಂತಲೇ ಕರೀತಾ ಇರ್ತವೆ. ನನ್ನ ಮಗ, ನನ್ನ ತಂಗಿ ಮಗ ಇಟ್ಕೊಂಡು ತಟ್ಟೆ ಎತ್ಕೊಂಡು ಕುಡಿತೀನಿ ಚೆನ್ನಾಗಿದೆ ಅಂದ್ಬಿಟ್ಟು. ನಾನು ಹಂಗೆ ಕುಡಿತೀನಿ, ನಾನು ವೀಡಿಯೋ ಮಾಡ್ಕೊತೀನಿ, ನಂದು ಇದಾಗಿ ಮಾಡೋಕ್ಕಣಕ್ಕಾಗಲಿಲ್ಲ. ಅವನ ಹತ್ರ ಎತ್ಕೊಂಡು ಕುಡಿತಾ ಇದ್ದ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you, bye.